ಕರ್ನಾಟಕ ನಿವೃತ್ತ ನೌಕರ ವೇದಿಕೆ ಕೇಂದ್ರ ವೇದಿಕೆ ಬೆಂಗಳೂರು ಹಾಗೂ ಜಿಲ್ಲಾ ಶಾಖೆ ಕಲಬುರಗಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ನಾನು ಗುರಣ್ಣ ಎಸ್ ಇದ್ದು, ನಮ್ಮ ಜೊತೆಗೆ ಆಳಂದ್ ತಾಲೂಕಿನ ಸಂಚಾಲಕರಾಗಿರ್ತಕ್ಕಂಥ ಶಿವಶರಣಪ್ಪ ಹೊಸಮನಿಯವರು ಸರ್ ಇದ್ದಾರೆ ಹಾಗೂ ಜೇವರ್ಗಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಮಲ್ಲಪ್ಪ ಬಿಲ್ವಾಡ್ ಸರ್ ಇದ್ದಾರೆ. ಹಾಗಾದರೆ ಗುಲ್ಬರ್ಗ ತಾಲೂಕಿನ ಸಂಚಾಲಕರಾಗಿರ್ತಕ್ಕಂಥ ಮಲ್ಕಪ್ಪ ಅಂಕಲ್ಗೆ ಸರ್ ಇದ್ದಾರೆ. ಈ ಒಂದು ವೇದಿಕೆ ಮುಖಾಂತರ ನಾವು ಕಲಬುರಗಿ ವೇದಿಕೆ ಮುಖಾಂತರ 1/7/2022ರಿಂದ 31/7/2024ರವರೆಗೆ ನಾವು ಸರ್ಕಾರಿ ನಿವೃತ್ತ ನೌಕರರು 26,700 ಇದ್ದು, ಈ ಒಂದು ನಮ್ಗೆ ಏಳನೇ ವೇತನದಲ್ಲಿ ನಮ್ಗೆ ಭಾಳ ಆರ್ಥಿಕವಾದ ನಷ್ಟವನ್ನು ಉಂಟಾಗಿದೆ. ಆ ಉದ್ದೇಶದಿಂದ ನಾವು ರಾಜ್ಯಾದ್ಯಂತ ಎಲ್ಲ ಅನೇಕ ಸಾರಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಆದರೂ ಕೂಡ ನಮಗೆ ಸರ್ಕಾರ ಸ್ಪಂದನೆ ಮಾಡಿಲ್ಲ. ರಾಜ್ಯ ಮಟ್ಟದ ಪ್ರತಿಭಟನೆ ಕೂಡ ಬೆಂಗಳೂರಲ್ಲಿ 16/9/2024ರಂದು ರಾಜ್ಯ ಮಟ್ಟದ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ದೇವೆ. ಅಲ್ಲಿಯೂ ಕೂಡ ನಮ್ಮ ಮನವಿ ಕೂಡ ನಾವು ಸಲ್ಲಿಸಿದ್ದೇವೆ. ಅಲ್ಲಿಯೂ ಕೂಡ CM ಅವರು ಕೂಡ ನಮಗೆ ಸ್ಪಂದನೆ ಮಾಡಿಲ್ಲ. ಮತ್ತು ಎರಡನೇ ಬಾರಿ ಕೂಡ ರಾಜ್ಯ ಮಟ್ಟದ ಬೆಳಗಾವಿಯಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡಿದ್ದೇವೆ. ಆ ಒಂದು ಪ್ರತಿಭಟನೆಯಲ್ಲಿ ನಾವು ನಿವೃತ್ತ ನೌಕರರಾಗಿರ್ತಕ್ಕಂಥವರು 26,000 ಜನರು ನಾವು ಒಗ್ಗೂಡಿ ಒಂದು ಪ್ರತಿಭಟನೆಯನ್ನು ಮಾಡಿದಾಗ ಆ ಒಂದು ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿಯವರು ಮತ್ತು ಆರ್ಥಿಕ ಇಲಾಖೆಯ ಅಧಿಕಾರಿಗಳು ನಮ್ಮ ಒಂದು ಬೇಡಿಕೆಗೆ ಮನವಿಯನ್ನು ಸ್ವೀಕರಿಸಿ ಆ ಒಂದು ಮನವಿಯನ್ನು, ನಿಮ್ಮ ಮನವಿಯನ್ನು ನಾವು ಪೂರ್ಣಗೊಳಿಸುತ್ತೇವೆ ಅಂತಕ್ಕಂಥ ಒಂದು ನಮ್ಮ ವೇದಿಕೆಯ 10 ಜನರಿಗೆ ನಮ್ಮ ವಿಧಾನಸೌಧದಲ್ಲಿ CM ಅವರು ಭೇಟಿಯ ಸಲುವಾಗಿ ಕರೆದುಕೊಂಡು ಹೋದಾಗ ಆಗ ಆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಕೂಡ ನಮ್ಮ ವೇದಿಕೆಯ ಮುಖ್ಯಸ್ಥರಿಗೆ ಒಂದು ಮಾತು ಕೊಟ್ಟಿದ್ದಾರೆ. ಏನಪ್ಪ ಅಂತಂದ್ರೆ, ನಿಮ್ಮದಾಗ ಆ ಏಳನೇ ವೇತನದಲ್ಲಿ ಆರ್ಥಿಕ ನಷ್ಟ ಆಗಿದೆ, ಅದನ್ನು ನಾವು ಸರಿಪಡಿಸ್ತೇನೆ. ಒಂದು ವಾರದಲ್ಲಿ ಬೆಳಗಾವಿ ಚಳಿಗಾಲ ಅಧಿವೇಶನ ಆದ ನಂತರ ನಿಮ್ಮೆಲ್ಲರಿಗೂ ಒಂದು ಕರೆದು ಇದು ನಿಮಗೆ ಒಂದು ಆರ್ಥಿಕ ಇಲಾಖೆ ಆಗಿರ್ತಕ್ಕಂಥ ನಷ್ಟವನ್ನು ಸರಿಪಡಿಸಲು ನಿಮಗೆ ಒಂದು ವೇದಿಕೆಯ ಒಂದು ನಮ್ಮ ಸಭೆಯನ್ನು ಏರ್ಪಾಡು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದರು. ಆದರೆ ಇಲ್ಲಿವರೆಗೂ ಕೂಡ ನಮಗೆ ಆ ಮಾತಿನ ಪ್ರಕಾರ ನಮಗೆ ಒಂದು ನಿವೃತ್ತ ನೌಕರಿಗೆ ಒಂದು ಸಭೆ ಮಾಡಿಲ್ಲ, ನಮ್ಮ ಬೇಡಿಕೆಯನ್ನು ಪೂರ್ಣಗೊಳಿಸಿಲ್ಲ. ಆದುದರಿಂದ ನಾವು ಏನಪ್ಪ ಅಂದ್ರೆ ಇದೇ ದಿನಾಂಕ 28/2/2025ರಂದು ರಾಜ್ಯ ಮಟ್ಟದ ಬೃಹತ್ ಅನಿರ್ದಿಷ್ಟವಾದಂಥ ಒಂದು ಪ್ರತಿಭಟನೆಯು ಕೂಡ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ರಾಜ್ಯದ ಅನೇಕ ಮೂಲೆಗಳಿಂದ ಒಂದು ನಾವು 26,700 ನಿವೃತ್ತ ನೌಕರರಲ್ಲದೆ ನಮ್ಮ ಜೊತೆಗೆ ಬಂಧು ಮಿತ್ರರು, ಉಳಿದ ಸಂಘ ಸಂಸ್ಥೆಗಳ ಜೊತೆಗೆ ನಾವು ಒಟ್ಟು 1 ಲಕ್ಷಕ್ಕಿಂತ ಹೆಚ್ಚು ಈ ಒಂದು ಫ್ರೀಡಂ ಪಾರ್ಕ್ದಲ್ಲಿ ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತೇವೆ. ನಮ್ಮ ಜೊತೆಗೆ ನಮ್ಮ ಮುಂದಾಳತ್ವದಲ್ಲಿ ಮಹಾರಾಷ್ಟ್ರದ ಅಣ್ಣಾ ಹಜಾರೆ ಆಗಿರ್ತಕ್ಕಂಥ ಒಬ್ಬ ಕ್ರಾಂತಿಕಾರ ಹೋರಾಟಗಾರರು ಅವರು ಕೂಡ ಮುಂದಾಳತ್ವದಲ್ಲಿ ನಾವು ಬರಮಾಡಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಜೊತೆಗೆ ನಿವೃತ್ತ ಹೈಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ ಲೋಕಾಯುಕ್ತರಾಗಿರ್ತಕ್ಕಂಥ ವಿಶ್ವನಾಥ್ ಹೆಗಡೆ ಅವರು ಕೂಡ ಅವರು ಸಂತೋಷ್ ಹೆಗಡೆ ಅವರು ಕೂಡ ಮುಂದಾಳತ್ವ ವಹಿಸಿದ್ದಾರೆ. ಅವರ ಒಂದು ಮುಂದಾಳತ್ವದಲ್ಲಿ ನಾವೆಲ್ಲರೂ ಕೂಡ 1 ಲಕ್ಷಕ್ಕಿಂತಲೂ ಹೆಚ್ಚು ಜನರು ನಾವು ಫ್ರೀಡಂ ಪಾರ್ಕ್ದಲ್ಲಿ ಇದೇ ದಿನ 28ರಂದು ಬೆಂಗಳೂರಿನಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯಿಂದ 300ಕ್ಕಿಂತಲೂ ಹೆಚ್ಚು ಜನರು ನಾವು ಭಾಗಿಯಾಗುತ್ತೇವೆ ಅಂತಕ್ಕಂಥ ಒಂದು ಪ್ರತಿಭಟನೆ ನಾವು ಮಾಡಿದ್ದೇವೆ. ಆದರೂ ಕೂಡ ನೀವು ಕೂಡ ಇವ ಪತ್ರಿಕಾ ಮಾಧ್ಯಮದವರು ಆ ಒಂದು ಸಿಎಂ ಅವರಿಗೆ ಮುಟ್ಟುವಂತೆ ಆಗ ನೀವು ನಮಗೆ ಸಹಕಾರ ಪ್ರೋತ್ಸಾಹ ಕೊಡಬೇಕು. ಸಿಎಂ ಅವರಿಗೆ ನಮ್ಮ ಒಂದು ಬೇಡಿಕೆಯನ್ನು ನೀವು ಅವರಿಗೆ ಮುಟ್ಟುವಂತೆ ಆಗಬೇಕಂತಕ್ಕಂಥ ಹೇಳಿ ಇನ್ನು ಒಂದು ಈ ವರದಿಯಲ್ಲಿ ನಾನು ಮನವಿ ಮಾಡಿಕೊಳ್ಕೊತೇನೆ. ಇಷ್ಟೇ ಸರ್.